ಕಾಜೂರು ಕಡಂಬಾರು ಮೊರತ್ತನೆ ಮಧ್ಯೆ ಸಂಚರಿಸುವ ನೂತನ ರಸ್ತೆ ಲೋಕಾರ್ಪಣೆ. ಇಂದು ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಅವರು ಈ ರಸ್ತೆಯನ್ನು ಉದ್ಘಾಟಿಸಿ ಸಾರ್ವಜನಿಕರಿಗೆ ತೆರೆದುಕೊಟ್ಟರು. ಉದ್ಘಾಟನೆ ಸಂದರ್ಭದಲ್ಲಿ ಮಂಜೇಶ್ವರ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನೋ ಮೊಂತೇರೋ, ಪಂಚಾಯತ್ ಸದಸ್ಯ ಯಾದವ ಬಡಾಜೆ ಮೊದಲಾದವರು ಉಪಸ್ಥಿತರಿದ್ದರು. ರಸ್ತೆ ನಿರ್ಮಾಣಕ್ಕೆ ತಮ್ಮ ಜಮೀನಿನ ಜಾಗವನ್ನು ಬಿಟ್ಟುಕೊಟ್ಟು ಸಹಕರಿಸಿದ ಕೇಶವ ಪರ್ವತಾಯ ಮತ್ತು ಭೋಜ ಕುಲಾಲ್ ಅವರನ್ನು ಗೌರವಿಸಲಾಯಿತು. ಸುಮಾರು ಎರಡು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿದ ರಸ್ತೆ ಸಂಪೂರ್ಣಗೊಳ್ಳಬೇಕಿದ್ದರೆ ಒಂದು ಸೇತುವೆ ನಿರ್ಮಿಸಬೇಕಿದ್ದು, ಅದಕ್ಕಾಗಿ ಪಂಚಾಯಿತಿಗೆ ಅಪೇಕ್ಷೆ ನೀಡಿದ್ದು, ಆದಷ್ಟು ಬೇಗ ತೀರ್ಮಾನ ತೆಗೆದುಕೊಳ್ಳುವುದಾಗಿ ಪಂಚಾಯತ್ ಅಧಿಕೃತರು ಭರವಸೆ ನೀಡಿದ್ದಾರೆ.
ಲಕ್ಷವನ್ನು ಖರ್ಚು ಮಾಡಿ ಇಷ್ಟೊಂದು ಉದಾರ ಮನಸ್ಕತೆಯಿಂದ ಇಷ್ಟೊಂದು ದೊಡ್ಡ ಸ್ಥಳವನ್ನು ದಾನ ಮಾಡಿ ಒಂದು ರಸ್ತೆಯನ್ನು ಈಗಾಗಲೇ ನಿರ್ಮಾಣ ಮಾಡಿದ್ದೀರಿ. ಇನ್ನದಕ್ಕೆ ಬೇಕಾಗಿರುವುದು ಸಂಕ ಮತ್ತು ಡಾಮರೀಕರಣ. ಸಣ್ಣ ಮೊತ್ತವಾದರೆ ನನ್ನ ಶಾಸಕ ನಿಧಿಯಿಂದ ಈಗಾಗಲೇ ನನಗೆ ಇಲ್ಲೇ ಘೋಷಣೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ಶಾಸಕರಿಗೆ ಒಂದು ನಿಧಿ ಇದೆ, ಅದೊಂದು ಐದು ಲಕ್ಷ ಕೊಡ್ಬೋದು, ಹತ್ತು ಲಕ್ಷ ಕೊಡ್ಬೋದು ಅಷ್ಟೇ. ದೊಡ್ಡ ಮೊತ್ತದ ಒಂದು ಪ್ರಾಜೆಕ್ಟ್. ಖಂಡಿತವಾಗಿಯೂ ನಾನು ನಾಳೆನೇ ನಾಳೆ ನಾಡಿದ್ದು ವಿಧಾನಸಭಾ ಅಧಿವೇಶನ ಆರಂಭವಾಗ್ತಾ ಇದೆ. ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೂ ಕಾಸರಗೋಡು ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿರುವ ಕೆ ಡಿ ಪಿಯ ಕೆ ಡಿ ಪಿಗೆ ಈ ಪ್ರಾಜೆಕ್ಟನ್ನು ಕೊಡ್ತಾ ಇದ್ದೇನೆ. ನಮ್ಮಿಂದ ಆಗುವ ರೀತಿಯಲ್ಲಿ ಖಂಡಿತವಾಗಿಯೂ ಇದನ್ನು ಪೂರ್ತಿ ಮಾಡಲಿಕ್ಕೆ ನಾವೆಲ್ಲ ಒಂದು ತಂಡವಾಗಿ ಪ್ರಯತ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ಪ್ರೀತಿಪೂರ್ವಕ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ.
ಏನು ಏನಿರ್ತದೆ ಅಂತ ಹೇಳಿದ್ರೆ, ನಮ್ದು ಒಂದು ಸೆನ್ಸು ಒಳಗೆ ಹಾಕಿದ್ದಾರೆ, ನಮ್ದು ಒಂದು ಇಂಚು ಒಳಗೆ ಹಾಕಿದ್ದಾರೆ ಅಂತ ಹೇಳುವಂಥ ಈ ಕಾಲಘಟ್ಟದಲ್ಲಿ ಇಷ್ಟು ಮುಂದೆ ಬಂದು ಇಷ್ಟು ದೊಡ್ಡ ಪ್ರದೇಶವನ್ನು ದಾನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಆ ಎಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಅವರಿಗೆ ಖಂಡಿತವಾಗಿ ಆ ನಾಲ್ಕು ದಾರಿಗಳಿಗೂ ಸಿಕ್ಕೇ ಸಿಗುತ್ತೆ. ಅದು ಸಮೇತ ಇವತ್ತು ಒಳ್ಳೆಯ ದಿನ, ಉತ್ಸವದ ದಿನ ಎಂದು ನೀವು ದಾನ ಮಾಡಿ ಒಂದು ದಾರಿಯನ್ನು ಆ, ಕೊಟ್ಟು ಜನರಿಗಾಗಿ, ಸಾರ್ವಜನಿಕರಾಗಿ ಬಿಟ್ಟುಕೊಟ್ಟಿದ್ದೀರಾ. ಅದು ಮಾತ್ರ ಅಲ್ಲ, ಅವರ ಕೈಯಿಂದವೇ ದುಡ್ಡು ಹಾಕಿ ರಸ್ತೆಯನ್ನು ನಿರ್ಮಾಣ ಮಾಡೋದಿದೆಯಲ್ಲ, ನಿಜವಾಗಿಯೂ ನನಗೆ ತುಂಬ ಮನಸ್ಸು ತುಂಬಿ ಬರ್ತಾ ಇದೆ.